Hi guys, welcome YouTube channel Shruti Pavan Naidu. ನಾನು ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ದೇವಿರಮ್ಮ ಬೆಟ್ಟದಲ್ಲಿ ಜಾತ್ರೆ, ಹಾಗಾಗಿ ಬಿಂದಿಗ ಬಿಂದಿಗ ಅಂತ ಹೇಳ್ತೀವಿ, ಅಲ್ಲಿಗೆ ಬಂದಿದ್ದೀವಿ. ಬೆಟ್ಟ ಎಲ್ಲ ನಿನ್ನೆ ಹತ್ತಿ ಎಲ್ಲ ಆಯ್ತಲ್ವ, ಹಾಗಾಗಿ ಇವತ್ತು ಜಾತ್ರೆ ನಡೀತಾ ಇದೆ ದೇವಿರಮ್ಮ ಬೆಟ್ಟದಲ್ಲಿ. ಹಾಗಾಗಿ ಇವತ್ತು ಇರುತ್ತೆ, ನಾಳೆನೂ ಇರುತ್ತೆ. ಮೂರು ದಿವಸ ಜಾತ್ರೆ. ಒಂದು ದಿವಸ ಬೆಟ್ಟ ಹತ್ತೋ ದಿವಸ, ಆಮೇಲೆ ಮಂಗಳವಾರ ಬಂದು ಜಾತ್ರೆನೇ, ಬುಧವಾರದವರೆಗೂ ಜಾತ್ರೆ ಇರುತ್ತೆ. ತುಂಬ ಜೋರಾಗಿ ಮಾಡ್ತಾರೆ. ಎಲ್ಲೆಲ್ಲಿಂದನೋ ಜನಗಳು ಬಂದೋಗ್ತಾರೆ, ಎಲ್ಲೆಲ್ಲಿಂದನೋ ವಿಶೇಷ ಪೂಜೆಗಳಿಗೆ ದುಡ್ಡು ಕೊಡ್ತಾರೆ, ವಿಶೇಷ ಪೂಜೆಗಳು ಆಗ್ತಾ ಇರುತ್ತೆ. ಮತ್ತು ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಹಂಗಾಗಿ ನೋಡಿ ಎಷ್ಟು ವೆಹಿಕಲ್ಸ್ ನಿಲ್ಲಿಸಿದ್ದಾರೆ. ಮತ್ತು ನೋಡಿ ದೇವಸ್ಥಾನ ಎಲ್ಲ ಚೆನ್ನಾಗಿದೆ. ವಿಶೇಷ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ಏನು ಗೊತ್ತಾ, ನಾವು ಇವಾಗ ಹೋಗ್ತಾ ಇದ್ದೀವಿ ಅನ್ನೋದಕ್ಕಿಂತನೂ ತುಂಬ ಖುಷಿ ಇದೆ. ಆ ದೇವಸ್ಥಾನ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಅಮ್ಮ ಇದ್ದಾರಲ್ಲ ದೇವಿರಮ್ಮ, ಅವ್ರನ್ನ ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನೋಡಿ ಡೆಕೋರೇಷನ್ ಎಲ್ಲ ಎಷ್ಟು ನೀಟಾಗಿ ಮಾಡಿದ್ದಾರೆ. ಕ್ಯೂವಲ್ಲಿ ನಿಲ್ಬೇಕು ಇವಾಗ ನಾವು. ಕ್ಯೂವಲ್ಲಿ ನಿಂತು ಬಂದಿದ್ದೀವಿ. ಕ್ಯೂವಲ್ಲೆಲ್ಲ ನಿಂತ್ಕೊಂಡೇ ಬರಬೇಕು, ಯಾಕಂದರೆ ತುಂಬ ಲಕ್ಷಾಂತರ ಜನ ಇದ್ದಾರೆ. ಆಮೇಲೆ ಕ್ಯೂವಲ್ಲೇ ಬರಬೇಕು. ಹಾಗಾಗಿ ಎಲ್ಲರೂ ನೋಡಿ ಕ್ಯೂವಲ್ಲಿ ಹೋಗ್ತಾ ಇದ್ದಾರೆ. ಏನು ಗೊತ್ತಾ, ತುಂಬ ಚಂದ ಇದೆಲ್ಲ ನೋಡೋದಕ್ಕೆ. ಪುಟ್ಟದಾಗಿತ್ತು ದೇವಸ್ಥಾನ ನೋಡೋದಕ್ಕೆ, ಇವಾಗ ನೋಡಿ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಆ ಬೆಟ್ಟದ ಮಧ್ಯದಲ್ಲಿ ಆ ದೇವಸ್ಥಾನ ನೋಡೋದ್ರಲ್ಲೇ ಒಂದು ಖುಷಿ. ಫಸ್ಟೆಲ್ಲ ಭತ್ತ ಬೆಳ್ಕೊಳ್ತಾ ಇದ್ರು ಅವರು. ಅಲ್ಲೇ ಭತ್ತ ಬೆಳೆದು ಭತ್ತ ಅಲ್ಲಿ ಅಲ್ಲೇ ಅಕ್ಕಿನ ರೆಡಿ ಮಾಡಿ ಅದೇ ಅಕ್ಕಿನೇ ಎಲ್ಲರಿಗೂ ಅನ್ನದಾನ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಎಲ್ಲ ತೆಂಗಿಂದು ಅಡಿಕೆದು ಎಲ್ಲ ಹಾಕೋಬಿಟ್ಟಿದ್ದಾರೆ ತೋಟಗಳು. ಹಾಗಾಗಿ ಇದೆಲ್ಲ ಏನಿಲ್ಲ, ಎಲ್ಲ ಒಂದು ಕಡೆ ಬಿಟ್ಟಿದ್ದಾರೆ ಅಕ್ಕಿನ. ಹಾಗಾಗಿ ಇದು ಎಷ್ಟೋ ಎಕರೆ ಎಕರೆ ಗೊತ್ತಿಲ್ಲ, ಎಷ್ಟೋ ದೊಡ್ಡ ಎಕರೆದಲ್ಲಿ ಅವರು ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗ ಕಳ್ಶದ ಕಾಯಿ ಯಾರ್ಯಾರ್ದಾರ ಕಳಶ ಇಟ್ಟು ಗಿಡ ಆಗಿದೆ, ಮೊಳಕೆ ಹೊಡೆದಿದೆ ಅನ್ನೋರೆಲ್ಲ ತಂದು ಇಲ್ಲಿ ನೆಟ್ಟು ಇರೋದು ಇದೆ ಈ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗೂ ಇದೆ ಈ ದೇವಸ್ಥಾನ ನೋಡೋದಕ್ಕೂ. ಯಾರಾದರೂ ಬಾಡಿಗೆ ಮನೇಲಿದ್ದು ಆ ಥರ ಬಂದು ಇಡ ನಮ್ಮದು ಸ್ವಂತ ಮನೆ ಇಲ್ಲ, ನಾವು ಮತ್ತೆ ಇನ್ನೊಂದು ರೆಂಟಿಗೆ ಹೋಗಬೇಕು, ಜಾಗ ಇಲ್ಲ ಅಂದವರು ದೇವಸ್ಥಾನಕ್ಕೆ ಕಳ್ಶದ ಕಾಯಿ ತಂದು ಕೊಡ್ಬೋದು. ಹಾಗಾಗಿ ಇವಾಗ ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ ಬಸವಣ್ಣ. ಹಾಗೇ ಒಂಚೂರು ಮುಂದೆ ಬಂದರೆ ಗಣಪತಿ ದೇವಸ್ಥಾನ, ಗಣಪತಿದೊಂದು ಅಲ್ಲೇ ಪುಟ್ಟದಾಗ ಒಂದು ದೇವಸ್ಥಾನ ಇದೆ. ಹಂಗಾಗಿ ಏನು ಗೊತ್ತಾ, ಅದು ನೋಡೋಕ್ಕೆ ಒಂಥರ ಖುಷಿ, ಅಷ್ಟು ಚೆನ್ನಾಗಿದೆ, ಪುಟ್ಟದಾಗಿದೆ ಗಣಪತಿ. ಹಂಗಾಗಿ ಅಲ್ಲೇ ಒಂದು ಅಲ್ಲೋಡಿ ಎಲ್ಲ ಬರೋರೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ. ಅಮ್ಮನ ಇದೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದೀವಿ, ಹೊರಗಡೆದೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದೀವಿ, ಒಳಗಡೆ ವಿಡಿಯೋ ಮಾಡೋಕ್ಕೆ ಕೊಡಲ್ಲ. ಇಲ್ಲಿ ಹಣ್ಣು ಕಾಯಿ ಎಲ್ಲ ಟೋಕನ್ ತಗೊಳ್ಳೋ ಜಾಗ. ಈ ದೇವಿರಮ್ಮ ದೇವಸ್ಥಾನದಲ್ಲಿ ಈ ಇದಕ್ಕೆ ಮಾತ್ರ ಈ ಥರ ಇರುತ್ತೆ. ಈ ಜಾತ್ರೆ ಎಲ್ಲ ಬಂದಾಗ ಈ ಥರ ಇರುತ್ತೆ, ವಿಶೇಷ ಪೂಜೆಗಳೆಲ್ಲ ಇರುತ್ತೆ. ಟೋಕನು ಬರೆಸ್ಬೋದು, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಅನ್ನದಾನನೂ ಮಾಡಿಸ್ಬೋದು. ಅವ್ರಿಗೇನು ಅಕ್ಕಿ ಪ್ಯಾಕೆಟು ತೊಗೊಂಡೋಗಿ ಒಬ್ಬೊಬ್ರು ಕೊಡ್ತಾರಲ್ಲ, ಆ ಥರ ಎಲ್ಲ ಏನು ಬೇಡವಂತೆ. ಸಾವಿರದ ಇನ್ನೂರು ಕಟ್ಟಿದ್ರು ಸಾಕಂತೆ. ಹಾಗಾಗಿ ಪೂಜೆ ಮಾಡ್ತಾರೆ ಅವರೆಲ್ಲ, ವಿಶೇಷ ಪೂಜೆ ಎಲ್ಲ ಮಾಡ್ತಾರೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಕಲರ್ ಕಲರ್ ಜನ, ಏನೋ ಒಂಥರ ತುಂಬಿಕೊಂಡಾಗ ಮನೆ ಪೂರ್ತಿ, ಆ ದೇವಸ್ಥಾನ ಪೂರ್ತಿ ತುಂಬಿಕೊಂಡಾಗ ನೋಡೋಕ್ಕೆ ಚಂದ. ಮತ್ತು ಯಾವುದೋ ಒಂದು ದೇವ್ರನ್ನ ಇವರು ಶಿವ ಪಾರ್ವತಿ, ಮತ್ತು ಇದು ಯಾವ ದೇವರು ಅದು ಯಾವ ದೇವರು ನನಗೆ ಗೊತ್ತಿಲ್ಲ ಸರಿಯಾಗಿ. ಶಿವ ಪಾರ್ವತಿ ದೇವಸ್ಥಾನ ಬಂದು ದೇವ್ರನ್ನ ಬಂದು ಇದು ಹೆಗ್ಲ ಮೇಲೆಲ್ಲ ಹೊತ್ಕೊಂಡು ದೇವರು ಇದು ಇದು ಮಾಡ್ತಾಯಿದ್ರು. ಜಾತ್ರೆ ಎಲ್ಲ ಮೆರವಣಿಗೆ ಮಾಡಿಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಮೆರವಣಿಗೆ ಎಲ್ಲ ಆಗಿ ಕರ್ಕೊಬಂದು ಇಲ್ಲಿ ಕೂರಿಸಿದ್ದಾರೆ ನೋಡಿ. ದೇವ್ರನ್ನ ಇಲ್ಲೆಲ್ಲ ಇಟ್ಬಿಟ್ಟು ಕೂರ್ಸಿ ಅಡಿಗೊಂದು ಸೀರೆ ಹಾಕಿದ್ರು, ಆ ಸೀರೆ ಮೇಲೆ ದೇವ್ರನ್ನ ಇಟ್ಬಿಟ್ಟು ಇದು ಮಾಡಿದ್ರು. ದೇವ್ರೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಅಲಂಕಾರ ಹತ್ತತ್ರ ಈಗಾಗಲೇ ಹತ್ತತ್ರ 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 ಹೋಗ್ತಾ ಇದ್ದೀವಿ. ಪೊಲೀಸ್ ಎಲ್ಲ ನಿಂತಿದ್ರು ಅಲ್ವಾ, ಅವರೆಲ್ಲ ಅವರೆಲ್ಲ ವಿಡಿಯೋ ಮಾಡಬೇಡಿ ವಿಡಿಯೋ ಮಾಡಬೇಡಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ರು. ಮತ್ತೆ ಬಂದು ಬೇಗ ದರ್ಶನ ಮಾಡ್ಕೊಂಡು ಹೋಗಿ, ನಿಮ್ಮ ಹಿಂದ್ಗಡೆ ಎಲ್ಲ ತುಂಬ ಜನಗಳಿದಾರಲ್ಲ ಅಂತಾನೆ ಎಲ್ಲರಿಗೂ ಹೇಳ್ತಾ ಇದ್ರು. ಹಂಗಾಗಿ ನಂದು ಸಣ್ಣ ಪಾಪು ಇದ್ದಾನೆ, ಇವಾಗ ನಮ್ಮ ಮನೆಯವ್ರು ಇಟ್ಕೊಂಡಿದ್ದಾರೆ. ಹಾಗಾಗಿ ವಿಡಿಯೋ ಮಾಡೋಕೆ ನನಗೆ ತುಂಬ ಹೆಲ್ಪ್ ಆಯಿತು. ಮತ್ತು ನಮ್ಮ ದೊಡ್ಡವನು ಸ್ವಲ್ಪ ದೊಡ್ಡ ದೊಡ್ಡ ಮಗನು ಸ್ವಲ್ಪ ವಿಡಿಯೋ ಮಾಡಿದ್ದ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅದು ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ಅಲಂಕಾರಗಳೆಲ್ಲ. ಮತ್ತು ಒಳಗಡೆ ಮೊಬೈಲ್ ಹಲೋ ಇಲ್ಲ, ಹೋದ್ರೂ ಫೋಟೋ ಗೀಟೋ ಏನು ತೆಗಿಯಂಗಿಲ್ಲ. ನೋಡಿ ಅದು ಮಧ್ಯ ಈ ಕಡೆದು ದೇವರು, ಅದು ಆ ಕಡೆ ಮಧ್ಯ ಇರೋದು ದೇವಿರಮ್ಮ, ಆ ಕಡೆ ಗಣಪತಿದು. ಅವರೆಲ್ಲ ಜಾಸ್ತಿ ನಮಗೆ ತೆಗಿಯಕ್ಕೆ ಬಿಡಲಿಲ್ಲ, ವೀಡಿಯೋಗಳೆಲ್ಲ ಮಾಡೋಕ್ಕೆ ಬಿಡಲಿಲ್ಲ. ಹಾಗಾಗಿ ನಾನು ತೆಗಿಯೋಕ್ಕೂ ಆಗಲಿಲ್ಲ. ಇದು ಹುಲಿ ಡ್ಯಾನ್ಸು, ಕರಡಿ ವೇಷ, ಆಮೇಲೆ ಏನೇನೋ ವೇಷ ಹಾಕ್ಕೊಂಡಿದ್ರು. ಏನು ಗೊತ್ತಾ, ಈ ಥರ ಎಲ್ಲ ಬಣ್ಣ ಬಳ್ಕೊಂಡು ಈ ಥರ ಎಲ್ಲ ಮಾಡ್ತಾರಲ್ಲ, ಅವಾಗೆಲ್ಲ ನೋಡೋತ್ತಿಗೆ ಒಂಥರ ಹೊಟ್ಟೆ ಉರಿಯುತ್ತೆ. ಎಷ್ಟು ಕಷ್ಟ ಅಲ್ವಾ ಅದೆಲ್ಲ ಹಾಕ್ಕೊಂಡು ಮಾಡೋದು. ಅದನ್ನೆಲ್ಲ ನೋಡಬೇಕು ಅಂದರೆ ತುಂಬ ಒಂಥರ ಹಿಂಸೆ ಅನಿಸುತ್ತೆ. ಆದ್ರೂ ಒಂದು ಮನ್ ಒಂದು ಜನನ ಮನೋರಂಜನೆ ಮಾಡಲೇಬೇಕಲ್ವಾ ಅಂತೇಳಿ ಅದನ್ನೆಲ್ಲ ತೊಟ್ಕೊಂಡು ಮಾಡ್ತಾರೆ ನೋಡಿ. ಅವರಿಗೊಂದು ಸಲಾಮ್, ಗ್ರೇಟು ಕಣ್ರಿ ಅವ್ರು ಮಾಡಿದ್ದು. ಹಾಗಾಗಿ ನೋಡೋಕ್ಕೆ ಒಂಥರ ಖುಷಿ ಅನಿಸ್ತು.
ಈ ವರ್ಷ ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಗ್ರ್ಯಾಂಡಾಗೂ ಇತ್ತು ಈ ವರ್ಷ. ಏನು ಅದೆಲ್ಲ ಮಾಡಿದ್ದಾರೆ ದೇವಿರಮ್ಮಿಂದು ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ನಮ್ಮೂರು ಹುಲಿ ಅಂತಲೇ ಹೇಳ್ಬೋದು. ಸಿಟಿ ರವಿ ಸರ್, ಆಮೇಲೆ ಪ್ರತಾಪ್ ಸಿಂಗು ಅವರೆಲ್ಲರೂ ಬಂದಿದ್ದರು. ಅವರೆಲ್ಲ ಬಂದಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ. ಹಾಗಾಗಿ ನಾವು ಇದನ್ನೆಲ್ಲ ನೋಡಿಕೊಂಡು ಡ್ಯಾನ್ಸ್ ಎಲ್ಲ ಅವ್ರದ್ದೆಲ್ಲ ನೋಡಿಕೊಂಡು, ಆಮೇಲೆ ನನ್ನ ಮಗ ಇಲ್ಲಿ ಒಂದು ಸ್ವಲ್ಪ ಕಳೆದೋಗ್ಬಿಟ್ಟಿದ್ದ. ಕಳೆದೋಗಿದ್ದ ಅಂದರೆ ನಿಜ ಅಲ್ಲ, ಅಲ್ಲೇ ನಿಂತ್ಕೊಂಡು ಎಲ್ಲ ನೋಡ್ತಾ ಇದ್ದ. ಅವನಿಗೆ ಇದೆಲ್ಲ ನೋಡೋದಂದ್ರೆ ತುಂಬ ಇಷ್ಟ, ಕ್ಯೂರಿಯಾಸಿಟ್ಟು ಕ್ಯೂರಿಯಾಸಿಟಿ ಇದೆ. ಹಾಗಾಗಿ ನಿಂತೇ ಇದ್ದ. ಅವನಿಗೋಸ್ಕರ ನಾವು ಸ್ವಲ್ಪ ತನಕ ವೀಡಿಯೋ ಮಾಡಿಬಿಟ್ಟು ವಿಡಿಯೋ ಎಲ್ಲ ಮಾಡಿಕೊಂಡೆ. ಅವನು ಎಷ್ಟೋ ತನಕ ನೋಡ್ತಾನೆ ಎಷ್ಟೋ ತನಕ ಇದ್ಬಿಟ್ಟು ಹೋಗೋಣ ಅಂತ ನಮ್ಮ ಮನೆಯವ್ರು ಹೇಳಿದರು. ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು, ಹನ್ನೆರಡು ಗಂಟೆಗೆಲ್ಲ ಹೋಗ್ಬಿಟ್ಟಿದ್ವಿ. ಹಾಗಾಗಿ ನಮಗೆ ರಶ್ ಅನಿಸ್ಲಿಲ್ಲ. ಇನ್ನು ಇನ್ನು ನಮ್ಮಿಂದ ಎಲ್ಲ ಬರೋರು ತುಂಬ ಜನಗಳು ಬರ್ತಾ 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 ತುಂಬ ಕ್ಯೂ ಆಯಿತು, ತುಂಬ ಜನ ಆಯಿತು. ಹಾಗಾಗಿ ನಾವು ಅವಾಗ ಅಂದ್ಕೊಂಡ್ವಿ, ನಾವು ಇಷ್ಟು ಬೇಗ ಬಂದಿದ್ದೆ ತುಂಬ ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ತುಂಬ ಲೇಟ್ ಆಗಿದ್ದಿದ್ರೆ ನಾವು ಈ ಥರನೇ ಕ್ಯೂ ಆಗುತ್ತೆ ಅಂತ ಹೇಳಿನೇ ಬೇಗ ಬಂದ್ಬಿಟ್ವಿ. ಹಾಗಾಗಿ ಈಗ ನೋಡಿ ಹುಳಿ ಹುಲಿ ಡ್ಯಾನ್ಸ್ ಎಲ್ಲ ಆಗ್ತಾ ಇದೆ. ನನ್ನ ಮಗನಿಗಂತೂ ಬಿಟ್ಟು ಬರ ಅನ್ನೋ ಮನಸ್ಸೇ ಇದ್ದಿಲ್ಲ. ಆಮೇಲೆ ಅವರಪ್ಪ ಹೇಳ್ತಾ ಇದ್ರು, ಟೈಮ್ ಆಗುತ್ತೆ, ಕರಿ, ಅವನು ಎಲ್ಲಿಗೆ ಹೋಗಿದ್ದಾನೆ, ಹೋಗೋಣ, ಮಳೆ ಬಂದುಬಿಟ್ರೆ ತುಂಬ ಕಷ್ಟ ಆಗುತ್ತೆ, ಸಣ್ಣ ಪಾಪು ಇರೋದಲ್ವಾ, ಆಮೇಲೆ ಶೀತ ಗೀತ ಏನಾರ ಜ್ವರ ಗಿರ ಬಂದರೆ ಏನು ಮಾಡೋದು, ಪಾಪುನ ಕರ್ಕೋ, ಈಗ ಈಗ ಎಲ್ಲ ಮುಗಿಸ್ಕೊಂಡು ಹೋದ್ರೇ ಏನು ಹಿಂಸೆ ಅನಿಸಲ್ಲ ಅಂತ. ಆದರೆ ಅವನು ಆ ಡ್ಯಾನ್ಸ್ ಬಿಟ್ಟು ಅವನು ಹೊರಗಡೆ ಬರ್ತಾನೂ ಇಲ್ಲ. ಮತ್ತು ನಮ್ಮ ನನಗೂ ನೋಡೋಕೆ ಒಂದು ಸ್ವಲ್ಪ ಚೆನ್ನಾಗಿತ್ತು. ಮತ್ತು ನಾನು ಹೇಳಿದೆ, ರೀ ಸ್ವಲ್ಪ ಮಕ್ಕಳು ನೋಡಲಿ ಅಂತಲೇ ನಾನು ಅವರಿಗೆ ಹೇಳಿದೆ. ನಾನು ಊಟಕ್ಕೆ ಹೊರಟ್ವಿ. ಇವಾಗ ಊಟಕ್ಕೆ ಬರ್ತಾ ಇದ್ದೀವಿ ನೋಡಿ. ಕ್ಯೂ ನಿಂತಿದ್ದಾರೆ ಈ ಥರ ಎಲ್ಲ, ಈ ಥರ ಎಲ್ಲ ಕ್ಯೂ ಅಲ್ಲೇ ನಿಂತ್ಕೊಂಡು ಊಟ ತಗೋಬೇಕು. ಅನ್ನ ಸಾಂಬಾರು, ಮುಳ್ಗಾಯಿ ಆಲೂಗೆಡ್ಡೆ ಎಲ್ಲ ಹಾಕಿ ಕಡಲೆಕಾಳು ಹಾಕಿ ಗೊಜ್ಜು ಮಾಡಿದರು. ಆಮೇಲೆ ಬೂ ಪಾಯಸ ಮಾಡಿ, ಅದು ನುಚ್ಚಕ್ಕಿ ಪಾಯಸ ಮಾಡಿ ಬೂಂದಿ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ, ಪ್ರಸಾದ ಸಖತ್ತಾಗಿತ್ತು. ನಾನಂತೂ ಎರಡೆರಡು ಸಲ ಹಾಕಿಸ್ಕೊಂಡೆ ಆ ಉಪ್ಪಿನಕಾಯಿಗೂ ಆ ಊಟಕ್ಕೆಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಹಂಗಾಗಿ ನೋಡಿ ಅದರಲ್ಲೂ ವೀಡಿಯೋ ಮಾಡಿಕೊಂಡೇ ಬಂದ್ಬಿಟ್ಟೆ ನಾನು. ಪಾಯಸ ಹಾಕ್ತಾ ಇದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಓಕೆ, ಎಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಸಿರಿ ಕಾಫಿಗೆ ಬಂದ್ವಿ. ಸಿರಿ ಕಾಫಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಅಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ರು ಒಂದು ಅಂಕಲ್ಲು, ಅದೇ ಅದರಲ್ಲಿ ಹುಲ್ಲೆಲ್ಲ ತುಂಬ ಚೆನ್ನಾಗಿ ಬೆಳೆದಿದೆ ಅಂತ ಹೇಳ್ಬಿಟ್ಟು ಲೆವೆಲ್ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ನೋಡಿ ಅದೆಲ್ಲ ಚೆನ್ನಾಗಿದೆ. ಎಲ್ಲ ಕಡೆ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲಿ ನೋಡಿದ್ರು ಹಸ್ರಲ್ವಾ, ನೋಡೋಕ್ಕೆ ಚಂದ. ಗಾಳಿ ತಗೊಳ್ಳೋದಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಅಲ್ಲಿಗೆ ಹೋದರೆ ವಾಪಸ್ ಬರೋಕ್ಕಾಗಲ್ಲ, ಅಷ್ಟು ಚಂದ ಅಲ್ಲೆಲ್ಲ. ನಮ್ಮನೆಯವರು ಪಾಪುನ ಎಲ್ಲ ಆಟ ಆಡಿಸ್ತಾ ಇದ್ರು. ಅವನು ಕೂರ್ಸು ಕೂರ್ಸು ಅಂತ ತುಂಬ ಆಟ ಮಾಡ್ತಿದ್ದ, ಹಾಗಾಗಿ ಅವರೇ ನಿಂತ್ಕೊಂಡು ಆಟ ಆಡಿಸ್ತಾ ಇದ್ರು. ಆಟ ಆಡಿಸ್ಕೊಂಡು ಇವನು ದೊಡ್ಡವನು ಆಟ ಆಡ್ತಾ ಇದ್ದ. ಇಬ್ರು ಆಟ ಆಡಿಸ್ಕೊಂಡು ಅವರು ಖುಷಿ ಖುಷಿಯಿಂದ ಬಂದರು. ಈಗ ಜೋಕಾಲಿಯಲ್ಲಿ ಕೂರ್ಬೇಕು ಬಾ ಪಪ್ಪ ಅಂತ ಕರೆದು ಆಟ ಮಾಡಿ ನನ್ನ ದೊಡ್ಡ ಮಗನು ಚಿಕ್ಕವನ್ನ ಕೂರಿಸ್ಕೊಂಡೆ ಆಟ ಆಡಿಸ್ಕೊಳ್ತಾ ಇದ್ದಾನೆ. ನಮ್ಮ ಮನೆಯವ್ರು ತೂಗ್ತಾ ಇದ್ದಾರೆ ನೋಡಿ, ಅವರು ಮಕ್ಕಳನ್ನೆಲ್ಲ ತೂಗ್ಕೊಂಡು ಅವರು ಆಟ ಆಡಿಸ್ತಾ ಇದ್ರು ಮಕ್ಕಳನ್ನೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಇಬ್ರು. ಇವನಿದಾನಲ್ಲ ನಮ್ಮ ಮನೆಯವನು, ತುಂಬ ಜೋರಿದ್ದಾನೆ, ಸಣ್ಣವನು ತುಂಬ ಸಿಕ್ಕಾಪಟ್ಟೆ ಜೋರಿದ್ದಾನೆ. ಒಂಥರ ಕ್ಯೂಟ್ ಕ್ಯೂಟ್ ಆಟ ಆಟ ಒಂದು. ಆಮೇಲೆ ಎಲ್ಲ ಆಯಿತು ನೋಡಿ, ನೋಡೋಕ್ಕೆ ಎಷ್ಟು ಜನ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಮಾತ್ರ ಸಿಕ್ಕಾಪಟ್ಟೆ ರೇಟ್ ಇದೆ ಇಲ್ಲಿ. ಒಂದು ಕಾಫಿಗೆ ಹಂಡ್ರೆಡ್ ತಗೊಳ್ತಾರೆ, ಒಂದು ಚಾಕ್ಲೇಟಿಗೆ ಹಂಡ್ರೆಡ್ ತಗೊಳ್ತಾರೆ. ಸಿಕ್ಕಾಪಟ್ಟೆ ರೇಟ್ ಅಂದರೆ ಸಿಕ್ಕಾಪಟ್ಟೆ ರೇಟ್ ಇದೆ. ಹಾಗಾಗಿ ಈಗ ಬಜೆಟ್ ನೋಡ್ಕೊಂಡು ಬರೋರು ನೋಡಿಬಿಟ್ಟೆ ಬರ್ತಾನೆ, ಕಮ್ಮಿ ಇರೋ ಕಡೆ ತಗೋಬಿಡಿ. ಹಾಗೆ ರತ್ನಗಿರಿ ಬೋರೆ ಅಂತ ಹೇಳಿದೆ, ಪಾರ್ಕಿಗೆ ಬಂದ್ವಿ. ಟ್ರೈನಲ್ಲಿ ಕೂರ್ತೀನಿ ಅಂತ ದೊಡ್ಡವನು ತುಂಬ ಆಟ ಮಾಡ್ತಿದ್ದ. ಸರಿ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಕೂರ್ಸಿದ್ವಿ. ಸಣ್ಣವನು ಇದೇ ಫಸ್ಟ್ ಅಲ್ವಾ, ಕುತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದ. ನಿಂತ್ಕೊಂಡ, ಇವಾಗ ನಿಂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾನೆ, ಏನಪ್ಪ ಇದೆಲ್ಲಿ ಕರ್ಕೊಬಂದ್ಬಿಟ್ರು ನನ್ನನ್ನು ಅಂತ ಹೇಳಿ. ಆಮೇಲೆ ಆ ಗುಹೆ ಒಳಗೆ ಹೋಗ್ತಾ ಅವನಿಗೆ ತುಂಬ ಭಯ ಆಗೋಗ್ಬಿಡ್ತು. ಅವರಪ್ಪನ ಹೋಗಿ ತಪ್ಕೊಬಿಟ್ಟ, ಅಷ್ಟು ಹೆದರಿಕೆ ಆಗೋಯ್ತು. ಆಮೇಲೆ ನೋಡಿ ಅವರಪ್ಪನು ತುಂಬ ಸೇಫ್ಟಿ, ಅವನ ಕೈ ಇಟ್ಕೊಳ್ಳೋದು, ಅವನ ಅವನೇನು ಮಾಡ್ತಾನೆ ಅಂತ ನೋಡಿಕೊಂಡು ಇದು ಮಾಡೋದು, ತುಂಬ ಇದು ಮಾಡ್ತಾಯಿದ್ರು, ಮುದ್ದು ಮಾಡ್ತಾಯಿದ್ರು ಅವನ್ನ. ಆಮೇಲೆ ನಾವು ಹಾಗೆ ಮುಂದೆ ಮುಂದೆ ಹೋಗ್ತಾ ಇಲ್ಲಿ ನೋಡಿ ಒಂದು ಶೆಡ್ ಥರ ಮಾಡಿದ್ದಾರೆ, ಅಲ್ಲಿ ಹಾವಿನ ಥರ ಡಿಸೈನ್ ಮಾಡಿದ್ದಾರೆ ಕಬ್ಬಿಣದಲ್ಲಿ. ಹಾಗಾಗಿ ಅದರಲ್ಲಿ ಹತ್ತೋಣ ಅಂತ ಹತ್ತಿದ್ವಿ. ಹತ್ತಿದ್ರೆ ಅಲ್ಲಿ ನೀರಿನ ಜಾಗ ಎಲ್ಲ ಇದೆ, ಹತ್ತಿದ್ವಿ. ಎಲ್ಲರೂ ಸೇರ್ಕೊಂಡು ಹತ್ಕೊಂಡು ಮೇಲೆ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಮರದೊಳಗಡೆ ಅದೆಲ್ಲ ಕೂರಿಸ್ಬಿಟ್ಟು ಮಾಡಿರೋದು ನೋಡಿ ಪಾರ್ಕು ತುಂಬ ಚೆನ್ನಾಗಿದೆ ರೀ. ನಮ್ಮ ಚಿಕ್ಕಮಗಳೂರು ಪಾರ್ಕೇನು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೇಳ್ತಾರೆ ನೋಡಿ, ಆ ಥರ ನಮ್ಮ ಚಿಕ್ಕಮಗಳೂರು ತುಂಬ ಚೆನ್ನಾಗಿದೆ ನೋಡಿ. ನನ್ನ ಮಗ ಹತ್ತುತ್ತಾ ಇದ್ದಾನೆ. ಈಗ ನೋಡಿ ನಾವೆಲ್ಲರೂ ಕುತ್ಕೊಂಡು ಒಂದು ಫೋಟೋ ತೊಗೊಂಡ್ವಿ, ನಾನು ನನ್ನ ಮಗ, ನಂದು ಫ್ಯಾಮಿಲಿ ಇದು, ನಂದು ಫ್ಯಾಮಿಲಿ. ಕೇಡಿ ನಂದು ಚಿಕ್ಕ ಮಗ, ಹಾಗಾಗಿ ಒಂದು ಹಾಕ್ತಿದ್ದೀನಿ. ಓಕೆ, ಎಲ್ಲರಿಗೂ ಬಾಯ್ ಬಾಯ್ ಗಾಯ್ಸ್, ಬಾಯ್.